ನಾವು ಏನೆಲ್ಲ ಪಾಪಕಾರ್ಯಗಳನ್ನು ಮಾಡುತ್ತೇವೆಯೋ ಅದರ ಪರಿಣಾಮವನ್ನು ಇದೇ ಜೀವನದಲ್ಲಿಯೇ ಭೋಗಿಸಬೇಕಾಗುತ್ತದೆ. ಈ ಜೀವನದಿಂದಾಚೆ ಪಾಪ, ಪುಣ್ಯ ಮತ್ತು ಸ್ವರ್ಗ, ನರಕ ಎಂಬುದು ಯಾವುದೂ ಇಲ್ಲ. ಸತ್ತ ನಂತರ ಮನುಷ್ಯ ಸ್ವರ್ಗಕ್ಕೆ ಹೋಗುತ್ತಾನೆ ಅಥವಾ ನರಕಕ್ಕೆ ಹೋಗುತ್ತಾನೆ ಎನ್ನುವುದು ಕೇವಲ ಒಂದು ಕಲ್ಪನೆ ಮಾತ್ರವೇ ಆಗಿದೆ. ವಾಸ್ತವದಲ್ಲಿ ಸ್ವರ್ಗವನ್ನು ಮನುಷ್ಯ ಇದೇ ಜೀವನದಲ್ಲಿಯೇ ಅನುಭವಿಸುತ್ತಾನೆ ಮತ್ತು ನರಕವನ್ನೂ ಸಹ ಇಲ್ಲಿಯೇ ಈ ಜೀವನದಲ್ಲಿಯೇ ಭೋಗಿಸುತ್ತಾನೆ. ಹಾಸ್ಪಿಟಲ್ಗೆ ನೀವು ಹೋಗಿ ನೋಡಿದರೆ ನರಕ ಹೇಗಿರುತ್ತದೆ ಎಂಬುದರ ಪ್ರತ್ಯಕ್ಷ ದರ್ಶನವಾಗುತ್ತದೆ. ಯಾರದೋ ಕಾಲು ಕತ್ತರಿಸಲಾಗಿದೆ, ಮತ್ಯಾರದೋ ಕೈಗಳನ್ನು ಕತ್ತರಿಸಲಾಗಿದೆ, ಯಾರೋ ಒಬ್ಬರು ದೃಷ್ಟಿ ಕಳೆದುಕೊಂಡು ಅಂಧರಾಗಿ ಹಾಸಿಗೆಯಲ್ಲಿ ಬಿದ್ದಿದ್ದಾರೆ, ಯಾರಿಗೋ ರಕ್ತಸ್ರಾವವಾಗುತ್ತಿದೆ, ಮತ್ಯಾರೋ ಸತತವಾಗಿ ಕೆಮ್ಮುತ್ತಿದ್ದಾರೆ, ಯಾರೋ ಅತ್ಯಂತ ಯಾತನೆಯಿಂದ ಆಕ್ರಂದನ ಮಾಡುತ್ತಿದ್ದಾರೆ. ಈ ಯಾತನೆ ಸಹಿಸಲಾರದೆ ನನಗೇಕೆ ಮೃತ್ಯು ಇನ್ನೂ ಬಂದಿಲ್ಲ, ಈ ಕ್ಷಣವೇ ಮೃತ್ಯು ನನಗೆ ಬರಬಾರದೆ ಎಂದು ಹಪಹಪಿಸುತ್ತಿದ್ದಾರೆ, ದೇವರಲ್ಲಿ ಮೊರೆ ಇಡುತ್ತಿದ್ದಾರೆ. ಇದೇ ನರಕ. ನರಕವನ್ನು ನೋಡಲೇಬೇಕೆಂದಿದ್ದರೆ ನೀವು ತಕ್ಷಣ ಆಸ್ಪತ್ರೆಗೆ ಹೋಗಿ ನೋಡಿ ಈಗಲೇ. ಮತ್ತು ನೀವು ಸ್ವರ್ಗವನ್ನು ನೋಡಲು ಬಯಸುವಿರಾದರೆ ಯಾವುದಾದರೂ ದೇವಾಲಯ, ಯಾವುದಾದರೂ ಒಳ್ಳೆಯ ಪವಿತ್ರ ಸ್ಥಳ, ಹರಿದ್ವಾರ, ಗಂಗಾ ನದಿ ಇಂಥ ಸ್ಥಳಗಳಲ್ಲಿ ಸಾಧುಗಳು, ಸನ್ಯಾಸಿಗಳು ಕುಳಿತಿರುತ್ತಾರೆ. ಆನಂದಮಗ್ನರಾಗಿ ಯಾವುದೇ ಚಿಂತೆಗಳಿಲ್ಲದೆ ಭಜನೆ ಕೀರ್ತನೆಗಳನ್ನು, ಪೂಜಾ ಪಾಠಗಳನ್ನು ಮಾಡುತ್ತಾ, ಸಾಧನೆ ಶ್ರವಣೆಗಳನ್ನು ಬೋಧಿಸುತ್ತಾ, ಪರಮಾತ್ಮನ ಭಕ್ತಿ ರಸಗಂಗೆಯಲ್ಲಿ ಪ್ರತಿಯೊಬ್ಬರನ್ನು ಲೀನಗೊಳಿಸುತ್ತಾ ಮನುಷ್ಯ ಜೀವನದ ಸಾರ್ಥಕತೆ ಸ್ವರ್ಗದ ದರ್ಶನ ನಿಮಗಿಲ್ಲಿ ಖಂಡಿತ ಆಗುತ್ತದೆ. ಸ್ವರ್ಗ ಮತ್ತು ನರಕದ ಸ್ಪಷ್ಟ ಚಿತ್ರಣವನ್ನು ನಾನೀಗ ನಿಮ್ಮ ಮುಂದಿಟ್ಟಿದ್ದೇನೆ. ನೀವು ಸ್ವಲ್ಪವಾದರೂ ಮನಸ್ಸಿನಲ್ಲಿ ಪಾಪಕಾರ್ಯವನ್ನು ಆಲೋಚಿಸಿದ್ದೇ ಆದರೆ ಈ ಜೀವನದಲ್ಲಿ ಅದರ ಪರಿಣಾಮವನ್ನು ನೀವು ಭೋಗಿಸಲೇಬೇಕಾಗುತ್ತದೆ ಮತ್ತು ಇದೇ ಜೀವನದಲ್ಲಿಯೇ ಆ ಪಾಪದ ಫಲವನ್ನು ಅನುಭವಿಸಿದ ನಂತರವಷ್ಟೇ ನೀವು ಈ ಶರೀರದಿಂದ ಮುಕ್ತರಾಗುತ್ತೀರಾ. ಇಷ್ಟಾದರೂ ನಿಮ್ಮ ಮರಣದ ನಂತರವೂ ಸಹ ನಿಮಗೆ ಅಪಯಶಸ್ಸು, ಕಳಂಕ ಮಾತ್ರವೇ ಲಭ್ಯವಾಗುತ್ತದೆ. ಜನ ಹೇಳುತ್ತಾರೆ, ಈತ ದುಷ್ಟ ವ್ಯಕ್ತಿಯಾಗಿದ್ದ, ಬದ್ಮಾಶ್, ಸುಳ್ಳುಗಾರ, ವಂಚಕ, ಕೊನೆಗೂ ಸತ್ತನಲ್ಲ ಅಯೋಗ್ಯ, ನಮಗೆಲ್ಲ ಪೀಡೆ ಕಳೆಯಿತು ಎಂದು.